ಹುಡುಕಾಡಿ ಸಿಗದಂತಹ ಭಾಗ್ಯದ ದೈವ ಬಳಿಯಿರುವೆ. ಅಡಿಯಿಟ್ಟು ಮೂವಜೆಯಲ್ಲಿ ಧೂಮಾವತಿಯೇ ನೆಲೆಸಿರುವೆ. ಹುಡುಕಾಡಿ ಸಿಗದಂತಹ ಭಾಗ್ಯದ ದೈವ ಬಳಿಯಿರುವೆ. ಅಡಿಯಿಟ್ಟು ಮೂವಜೆಯಲ್ಲಿ ಧೂಮಾವತಿಯೇ ನೆಲೆಸಿರುವೆ. ಪರಮ ಪೂಜ್ಯಳೆ ಧೂಮಾವತಿಯೇ, ಪರಮ ಪೂಜ್ಯಳೆ ಧೂಮಾವತಿಯೇ, ಹರನ ಮಹಾಶಕ್ತಿಯ ಚೇತನವೇ. ಪರಮ ಪೂಜ್ಯಳೆ ಧೂಮಾವತಿಯೇ, ಹರನ ಮಹಾಶಕ್ತಿಯ ಚೇತನವೇ. ಕರುಣಾ ಸಾಗರಿ ಕಾಯುವ ಮಾಯೆ, ಕರುಣಾ ಸಾಗರಿ ಕಾಯುವ ಮಾಯೆ, ಕಾರಣಿಕದ ದೈವ ನೀನಾಗಿರುವೆ. ಕರುಣಾ ಸಾಗರಿ ಕಾಯುವ ಮಾಯೆ, ಕಾರಣಿಕದ ದೈವ ನೀನಾಗಿರುವೆ. ಪರಮ ಪೂಜ್ಯಳೆ ಧೂಮಾವತಿಯೇ, ಹರನ ಮಹಾಶಕ್ತಿಯ ಚೇತನವೇ. ಕರುಣಾ ಸಾಗರಿ ಕಾಯುವ ಮಾಯೆ, ಕಾರಣಿಕದ ದೈವ ನೀನಾಗಿರುವೆ. ಹುಡುಕಾಡಿ ಸಿಗದಂತಹ ಭಾಗ್ಯದ ದೈವ ಬಳಿಯಿರುವೆ. ಅಡಿಯಿಟ್ಟು ಮೂವಜೆಯಲ್ಲಿ ಧೂಮಾವತಿಯೇ ನೆಲೆಸಿರುವೆ. ಬಲ್ಲಾಳರಾಯನ ಕಾಲದ ದೈವ, ಬಲ್ಲಾಳರಾಯನ ಕಾಲದ ದೈವ, ಮಲರಾಯನ ಸ್ತ್ರೀ ಶಕ್ತಿ ರೂಪ. ಬಲ್ಲಾಳರಾಯನ ಕಾಲದ ದೈವ, ಮಲರಾಯನ ಸ್ತ್ರೀ ಶಕ್ತಿ ರೂಪ. ಚಲಿಸುತ್ತ ಕೆಲವೂರನು ಸುತ್ತೇ. ಬಲ್ಲಾಳರಾಯನ ಕಾಲದ ದೈವ, ಮಲರಾಯನ ಸ್ತ್ರೀ ಶಕ್ತಿ ಸ್ವರೂಪ. ಚಲಿಸುತ್ತ ಕೆಲವೂರನು ಸುತ್ತಿ ನೆಲೆಯನ್ನೇ ಆಯ್ದುಕೊಂಡಿರುವೆ. ಚಲಿಸುತ್ತ ಕೆಲವೂರನು ಸುತ್ತಿ ನೆಲೆಯನ್ನೇ ಆಯ್ದುಕೊಂಡಿರುವೆ. ಹುಡುಕಾಡಿ ಸಿಗದಂತಹ ಭಾಗ್ಯದ ದೈವ ಬಳಿಯಿರುವೆ. ಅಡಿಯಿಟ್ಟು ಮೂವಜೆಯಲ್ಲಿ ಧೂಮಾವತಿಯೇ ನೆಲೆಸಿರುವೆ.
ಹೊತ್ತಾಗ ರಾತ್ರಿ ಎರಡನೇ ಜಾಮ, ಹೊತ್ತಾಗ ರಾತ್ರಿ ಎರಡನೇ ಜಾಮ, ಬತ್ತಿಯು ಎಣ್ಣೆಯು ಇಲ್ಲದ ದೀಪ. ಹೊತ್ತಾಗ ರಾತ್ರಿ ಎರಡನೇ ಜಾಮ, ಬತ್ತಿಯು ಎಣ್ಣೆಯು ಇಲ್ಲದ ದೀಪ, ಭತ್ತವ ಕುಟ್ಟುವ ಶಬ್ದವು ಕೇಳೆ. ಹೊತ್ತಾಗ ರಾತ್ರಿ ಎರಡನೇ ಜಾಮ, ಬತ್ತಿಯು ಎಣ್ಣೆಯು ಇಲ್ಲದ ದೀಪ, ಭತ್ತವ ಕುಟ್ಟುವ ಶಬ್ದವು ಕೇಳೆ ಕನಕರ ಬೂಡಿಗೆ ಬಂದಿರುವೆ. ಭತ್ತವ ಕುಟ್ಟುವ ಶಬ್ದವು ಕೇಳೆ ಕನಕರ ಬೂಡಿಗೆ ಬಂದಿರುವೆ. ಹುಡುಕಾಡಿ ಸಿಗದಂತಹ ಭಾಗ್ಯದ ದೈವ ಬಳಿಯಿರುವೆ. ಅಡಿಯಿಟ್ಟು ಮೂವಜೆಯಲ್ಲಿ ಧೂಮಾವತಿಯೇ ನೆಲೆಸಿರುವೆ. ವರಾಹ ಮತ್ತು ಗುಳಿಗ ದೈವ, ವರಾಹ ಮತ್ತು ಗುಳಿಗ ದೈವ, ಮಾಂಕಾಳಿಯಲ್ಲದೆ ವರಾಹ ದೈವ. ವರಾಹ ಮತ್ತು ಗುಳಿಗ ದೈವ, ಮಾಂಕಾಳಿಯಲ್ಲದೆ ವರಾಹ ದೈವ, ಒಡಗೂಡಿಕೊಂಡ ಕುಲೆಯು ಸಹಿತ. ವರಾಹ ಮತ್ತು ಗುಳಿಗ ದೈವ, ಮಾಂಕಾಳಿಯಲ್ಲದೆ ವರಾಹ ದೈವ, ಒಡಗೂಡಿಕೊಂಡ ಕುಲೆಯು ಸಹಿತ ಮಹಾಮಾಯೆ ನೀನಾಗಿರುವೆ. ಒಡಗೂಡಿಕೊಂಡ ಕುಲೆಯು ಸಹಿತ ಮಹಾಮಾಯೆ ನೀನಾಗಿರುವೆ. ಹುಡುಕಾಡಿ ಸಿಗದಂತಹ ಭಾಗ್ಯದ ದೈವ ಬಳಿಯಿರುವೆ. ಅಡಿಯಿಟ್ಟು ಮೂವಜೆಯಲ್ಲಿ ಧೂಮಾವತಿಯೇ ನೆಲೆಸಿರುವೆ. ನಮೋ ದೈವವೇ ಮಾಯಾ ಜ್ಯೋತಿಯೇ, ನಮೋ ದೈವವೇ ಮಾಯಾ ಜ್ಯೋತಿಯೇ, ಧೂಮಾವತಿಯೇ ಅದ್ಭುತ ಶಕ್ತಿಯೇ. ನಮೋ ದೈವವೇ ಮಾಯಾ ಜ್ಯೋತಿಯೇ, ಧೂಮಾವತಿಯೇ ಅದ್ಭುತ ಶಕ್ತಿಯೇ, ಸಮಸ್ತ ಭಕ್ತಾಭೀಷ್ಟ ಪ್ರದಾಯಿನಿಯೇ. ನಮೋ ದೈವವೇ ಮಾಯಾ ಜ್ಯೋತಿಯೇ, ಧೂಮಾವತಿಯೇ ಅದ್ಭುತ ಶಕ್ತಿಯೇ, ಸಮಸ್ತ ಭಕ್ತಾಭೀಷ್ಟ ಪ್ರದಾಯಿನಿಯೇ ಧರ್ಮದ ದೈವಕ್ಕೆ ಮಂಗಳವೋ. ಸಮಸ್ತ ಭಕ್ತಾಭೀಷ್ಟ ಪ್ರದಾಯಿನಿಯೇ ಧರ್ಮದ ದೈವಕ್ಕೆ ಮಂಗಳವೋ. ಧರ್ಮದ ದೈವಕ್ಕೆ ಮಂಗಳವೋ, ಶುಭ ಮಂಗಳವೋ, ಜಯ ಮಂಗಳವೋ, ಶುಭ ಮಂಗಳವೋ, ಜಯ ಮಂಗಳವೋ.